Hi friend, good morning. ನಾನಿವತ್ತು ಬೆಳಿಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಅಮಾವಾಸ್ಯೆ ಆಗಿತ್ತಲ್ವ, ನೆನ್ನೆ ದೇವಸ್ಥಾನಕ್ಕೆ ಹೋಗಿದ್ದು. ನನ್ನ ಫೇವ್ರೇಟ್ ಜಾಗ ಅದು, ನನಗೆ ತುಂಬ ಇಷ್ಟ. ಹೆಡ್ ಬೆಟ್ಟ ಅಂತ. ಅಲ್ಲಿ ಫುಲ್ಲು ಸುತ್ತಮುತ್ತ ಬೆಟ್ಟ, ಕಾಡು, ಗುಡ್ಡಗಳು ಇರೋದು, ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಅದ್ರದ್ದು ವಿಡಿಯೋ ಮಾಡಿ ಹಾಕಿದ್ದೀನಿ, ಯಾರು ನೋಡಲಿಲ್ಲ ಅಂದ್ರೆ ನೋಡಿ ಆಯಿತಾ. ಈಗ ತಾನೇ ತಿಂಡಿ ಮುಗೀತು. ತಿಂಡಿ ಕೇಸರಿ ಬಾತ್ ಉಪ್ಪಿಟ್ಟು ಮಾಡಿದ್ದೆ ಇವತ್ತು. ಅಪರೂಪಕ್ಕೆ ನಾನು ಉಪ್ಪಿಟ್ಟು ಮಾಡ್ಕೊ ತಿನ್ನೋದು. ನನ್ನ ಮಗಳು ಕೇಸರಿ ಬಾತ್ ಬೇಕು ಅಂತ ಹೇಳ್ತಾ ಇದ್ಲು, ಅದಕ್ಕೆ ಕೇಸರಿ ಬಾತ್ ಉಪ್ಪಿಟ್ಟೆ ಮಾಡಿಬಿಟ್ಟೆ ನಾನು. ನೆನ್ನೆ ಸ್ವಲ್ಪ ಶಾಪಿಂಗ್ ಮಾಡಿದೆ. ಶಾಪಿಂಗ್ ಮಾಡಿದೆ ಅಂದರೆ ಶಾಪಿಗೆ ಹೋಗಿ ಮಾಡಿದಲ್ಲ, ಇಲ್ಲೇ ಒಬ್ಬರು ಮನೆ ಹತ್ರ ರೆಗ್ಯುಲರ್ ಆಗಿ ಬರ್ತಾರೆ ಒಬ್ಬರು. ಮಿನಿಮಮ್ ನಾನು ಅವ್ರ ಹತ್ರ ಒಂದು 10 ವರ್ಷದಿಂದನೇ ಏನು ಬಟ್ಟೆಗಳೆಲ್ಲ ತಗೊಳ್ತಾ ಇದ್ದೀನಿ. ಅವ್ರು ನನಗೆ ಸ್ವಲ್ಪ ಡಿಸ್ಕೌಂಟಲ್ಲಿ ಕೊಡ್ತಾರೆ. ನೆನ್ನೆ ಬಂದಿದ್ದರು. ನಾನೊಂದು ಸೀರೆ ಥರ ಕೇಳಿದ್ದೆ, ಒಂಥರ ಚೆನ್ನಾಗಿದೆ ನೋಡೋಕ್ಕೆ, ತೋರಿಸ್ತೀನಿ ನೋಡಿ. ಈ ಥರ ಇದೆ. ಇದು ಕ್ಯಾಮರಾದಲ್ಲಿ ನಿಮಗೆ ಒಂಥರ ಡಾರ್ಕ್ ಪಿಂಕ್ ಥರ ಕಾಣ್ಬೋದು, ಆದರೆ ಇದು ಡಾರ್ಕ್ ಪಿಂಕ್ ಅಲ್ಲ, ಇದು ಮೆರೂನ್ ಕಲರು ನೋಡಿ, ಈ ಥರ ಇದೆ. ಇನ್ನೂ ನಾನಿದನ್ನ ಓಪನೇ ಮಾಡಿಲ್ಲ, ಈಗ ಓಪನ್ ಮಾಡೋಣ. ನೋಡಿ, ಇಲ್ಲಿ ದಾರ ಕಟ್ಟಿರೋದು ಹಂಗೆ ಇದೆ, ಇನ್ನೂ ಓಪನೇ ಮಾಡಿಲ್ಲ ನಾನು. ಓಪನ್ ಮಾಡಿಬಿಡ್ತೀನಿ. ಈ ಥರ ಇದೆ. ಮೇಲ್ಗಡೆ ಚಿಕ್ಕ ಪಲ್ಲು, ಏನು ಬಾರ್ಡ್ರ್ ಅಂತಾರಲ್ಲ ಅದು, ಕೆಳಗಡೆ ಸ್ವಲ್ಪ ದೊಡ್ಡದಾಗಿದೆ. ಕಾಣಿಸ್ತಿದೆ ಕಾಣಿಸ್ತಿದೆ ಅನ್ಕೊಳ್ತೀನಿ. ಇದು ಸೆರಗು, ಇದು ಸೆರಗು. ಬ್ಲೌಸು ಅದೇ ಥರದಲ್ಲಿದೆ ನೋಡಿ. ಇದು ಬ್ಲೌಸ್, ಇದು ಬ್ಲೌಸು, ಇದು ಪಲ್ಲು.
ನೋಡಿ, ಮಿಂಚು ಮಿಂಚಾಗಿದೆ, ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಮೊದಲೇ ತಗೊಬಂದು ತೋರಿಸಿದ್ರು ನನಗೆ. ನನ್ನ ಹತ್ರ ಇರೋ ಕಲರೇ ತೋರಿಸಿದ್ರು. ಅದಕ್ಕೆ ನನ್ನ ಹತ್ರ ಇದೆ, ಬೇರೆ ಕಲರ್ ತಗೊಬನ್ನಿ ಅಂದಿದ್ದೆ. ಅದಕ್ಕೆ ಅವ್ರು ನೆನ್ನೆ ತಗೊಬಂದರು. ಅದಕ್ಕೆ ತಗೊಂಡೆ. ಇದ್ರ ರೇಟ್ ಬಂದು 900 ರೂಪಾಯಿ. 1200 ಅಂದರು, ನಾನು 900 ರೂಪಾಯಿಗೆ ತಗೊಂಡಿದ್ದೀನಿ. ಅಂದರೆ ಕಮ್ಮಿ ಹಾಕಿ ಕೊಡ್ತಾರೆ. ಅದ್ರ ಜೊತೆಗೆ ಒಂದು ನೈಟಿ ತಗೊಂಡೆ. ನೈಟಿ ನಾನು ಮನೇಲಿ ಹೆಚ್ಚಾಗಿ ನೈಟಿನೇ ಹಾಕ್ಕೊಳ್ಳೋದು, ಅದರಿಂದ ನಾನು ನೈಟಿ ತಗೊಂಡಿದ್ದೀನಿ. ನಿನ್ನೆದು ಇನ್ನೂ ಸ್ವಲ್ಪ ವಿಡಿಯೋ ಇದೆ. ಇಲ್ಲಿ ಅಂದರೆ ನಮ್ಮ ದೊಡ್ಡ ಅಂಗಡಿ ಬೀದಿ ಅಂತ ಹೇಳ್ತೀವಿ ನಾವು. ದೊಡ್ಡ ಅಂಗಡಿ ಬೀದಿಯಲ್ಲಿ ಒಂದು ದೇವಸ್ಥಾನ, ಇದು ಗಣಪತಿ ಕುಣಿಸಿದ್ದಾರೆ, ದೊಡ್ಡ ಗಣಪತಿ ಅಂತ. ಅದೇ ಕೊನೆಯಲ್ಲಿ ಬಿಡೋದು ಗಣಪತಿ. ಅದು ನಾಳೆ ಶುಕ್ರವಾರ ಬಿಡ್ತಾರೆ. ನಾಳೆ ಶುಕ್ರವಾರ ಅದನ್ನ ಬಿಡ್ತಾರೆ. ಅಂದರೆ ಈ ವರ್ಷ ಬೇಗನೆ ಬಿಡ್ತಾ ಇದ್ದಾರೆ. ಇಲ್ಲಾಂದರೆ ಒಂದೊಂದ್ಸಲ ದಸರಾ ಹಬ್ಬ ಎಲ್ಲ ಆಗಬೇಕು. ದಸರಾ ದೀಪಾವಳಿ ಆದಮೇಲೆ ಒಂದೊಂದ್ಸಲ ಬಿಡ್ತಾರೆ. 2 ತಿಂಗ, 1 ತಿಂಗ, 2 ತಿಂಗ, 2.5 ತಿಂಗ ಹಿಂಗೆ ಆಗ್ಬಿಡುತ್ತೆ. ಈ ಸಲ ಸ್ವಲ್ಪ ಬೇಗ ಬಿಡ್ತಾ ಇದ್ದಾರೆ ಅಂತ ಕಾಣಿಸುತ್ತೆ. ಅಲ್ಲಿದು ಸ್ವಲ್ಪ ವೀಡಿಯೋಗಳು ಮಾಡಿ ಹಾಕಿದ್ದೀನಿ. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡಿ ಹಾಕಿದ್ದೀನಿ. ಯಾಕಂದರೆ ಫುಲ್ಲು ಅಲ್ಲಿ ಲೈಟ್ ಅರೇಂಜ್ಮೆಂಟ್ಗಳು ಮಾಡ್ತಾಯಿದ್ರು, ಪೊಲೀಸ್ನವರೆಲ್ಲ ಇದ್ದರು. ಹೆಚ್ಚಾಗಿ ಗಾಡಿಗಳನ್ನ ತಿರುಗಾಡೋಕ್ಕೆ ಬಿಡ್ತಾಯಿದ್ದಿಲ್ಲ, ಎಲ್ಲ ಬೇಗ ಬೇಗ ಹೋಗಿ, ಬೇಗ ಬೇಗ ಹೋಗಿ ಅಂತಿದ್ರು. ಅದಕ್ಕೆ ನನಗೆ ಫುಲ್ಲು ದೇವಸ್ಥಾನ ಸುತ್ತೆಲ್ಲ ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ಕೊಂಡಿದ್ದೆ, ಹೆಂಗದೆ ಅಂತ ನಿಮ್ಗೆ ತೋರ್ಸೋಣ ಅಂತ. ಅದು ಆಗಲಿಲ್ಲ ನನಗೆ. ಒಂದು ಸೈಡ್ ಮಾತ್ರ ಸ್ವಲ್ಪ ಮಾಡಿದ್ದೀನಿ ಅಷ್ಟೇ, ಬೇಜಾರು ಮಾಡ್ಕೋಬೇಡಿ. ಇನ್ನೊಂದು ಸಲ ಖಂಡಿತ ಆಗಲಿ ಎಲ್ಲ ಸುತ್ತ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಈಗ ಅದು ವೀಡಿಯೋ ಮಾಡಿ ಹಾಕಿದ್ದೀನಿ, ನೀವು ನೋಡ್ಕೊಬನ್ನಿ ಆಯಿತಾ. ಈ ಕುಣಿಸಿದೆ ಅಲ್ವಾ ಗಣಪತಿ, ಇದು ಎಲ್ಲ ಗಣಪತಿ ಬಿಟ್ಟು ಆದಮೇಲೆ ಕೊನೆಗೆ ಈ ಗಣಪತಿ ಬಿಡೋದು. ಇದನ್ನ ಇಲ್ಲಿ ದೊಡ್ಡ ಗಣಪತಿ ಅಂತ ಹೇಳ್ತಾರೆ.
ದೊಡ್ಡ ಇದು ಏನು ಒಂದು ತಿಂಗಳ ತನಕ ಕುಣಿಸಿರ್ತಾರೆ ಇಲ್ಲಿ. ಬೇರೆ ಗಣಪತಿಗಳನ್ನೆಲ್ಲ ಬೇಗ ಬೇಗ ಬಿಟ್ಬಿಡ್ತಾರೆ. ಇದೊಂದು ಗಣಪತಿ ಮಾತ್ರ ಇರುತ್ತೆ. ಇದು ಒಂದು ತಿಂಗ 2 ತಿಂಗ ಎಲ್ಲ ಇರುತ್ತೆ. ಈ ಸಲ ಬೇಗ ಬಿಟ್ಬಿಡ್ತಿದ್ದಾರೆ. ಇಲ್ಲಿ ನೋಡಿ ಸ್ಟೇಜ್ ಎಲ್ಲ ಪೆಂಡಲ್ ಹಾಕಿ ಎಲ್ಲ ರೆಡಿ ಮಾಡಿದ್ದಾರೆ, ಚೇರ್ಗಳೆಲ್ಲ ಹಾಕಿದ್ದಾರೆ. ಇದು ಸಾಯಂಕಾಲ ಹೊತ್ತು ನಮಗೆ ಏನು ಆರ್ಕೆಸ್ಟ್ರಲ್ಲೇ ಇರುತ್ತೆ. ಈಗ ನೋಡಿ ಇಲ್ಲಿ ಲೈಟ್ಗಳೆಲ್ಲ ಫಿಟ್ ಮಾಡಿದ್ದಾರೆ, ಯಾಕೆಂದರೆ ದಸರಾ ಬಂತಲ್ವ, ಅದಕ್ಕೆ. ಇದು ದೊಡ್ಡ ದೇವಸ್ಥಾನ. ಅಲ್ಲಿ ಗಣಪತಿ ಬುಟ್ಟ ಆದಮೇಲೆ ಅದೆಲ್ಲ ತೆಗ್ದು ಹಾಕ್ಬಿಡ್ತಾರೆ. ಈಗ ಇಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಇದು ದಸರಾದ ಆರ್ಕೆಸ್ಟ್ರಾ ಅದಕ್ಕೆ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಈ ಥರ ಇದೆ. ಇದು ದೊಡ್ಡ ದೇವಸ್ಥಾನದ ಎದುರುಗಡೆ ಸುತ್ತ ರೋಡ್ ಇದೆ ನೋಡಿ. ಇದೆಲ್ಲ ಪಾರ್ಕು, ದೊಡ್ಡ ದೇವಸ್ಥಾನದ ಮುಂದ್ಗಡೆ ಪಾರ್ಕ್ ಇದೆ. ಆ ಕಡೆ ಈ ಕಡೆ ಎರಡು ಸೈಡು ಪಾರ್ಕ್ ಇದೆ. ನಾನು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇದು ದೊಡ್ಡ ದೇವಸ್ಥಾನದ ಮುಂಭಾಗ. ಇಲ್ಲೆಲ್ಲ ಲೈಟು ಚೆನ್ನಾಗಿ ಫಿಟ್ ಮಾಡಿರ್ತಾರೆ ನೋಡಿ. ಫಿಟ್ ಮಾಡಿದ್ದಾರೆ. ಅದು ನಾನು ಹಗಲೊತ್ತು ತೆಗಿತಾ ಇದ್ದೀನಲ್ಲ, ಹಗಲೊತ್ತು ಅಂದರೆ ಸಂಜೆ ಮೇಲೆ ತೆಗಿತಿರೋದು. ಅದು ಲೈಟ್ ಆನ್ ಆದಾಗ ನಿಮ್ಗೆ ನೋಡೋಕ್ಕೆ ಚೆನ್ನಾಗಿ ಕಾಣುತ್ತೆ. ಇನ್ನೂ ಸರಿಯಾಗಿ ಅವರು ಅರೇಂಜ್ ಮಾಡಿಲ್ಲ. ಏನು ನಾಳೆ, ಇವತ್ತು ನಾಳೆ ಎಲ್ಲ ರೆಡಿ ಮಾಡ್ಬೋದು ನೋಡಿ. ಸ್ವಲ್ಪ ಸ್ವಲ್ಪ ಅರೇಂಜ್ ಮಾಡಿದ್ದಾರೆ. ಇದು ಪಚ್ಚಪ್ಪ ಸರ್ಕಲ್ಲು ಅಂತ. ಇಲ್ಲಿ 4 ರೋಡು ಸೇರುತ್ತೆ ಇಲ್ಲಿ. ಮುಂಚೆನೇ ಬೇರೆ ಥರ ಇತ್ತು, ಈಗ ಫುಲ್ಲು ಚೇಂಜ್ ಮಾಡಿದ್ದಾರೆ. ನಾನು ಮದುವೆ ಆದ ಸ್ಟಾರ್ಟಿಂಗಲ್ಲೆಲ್ಲ ಇಲ್ಲೆಲ್ಲ ಮರಗಳಿತ್ತು, ರೋಡೆಲ್ಲ ಚಿಕ್ಕದಾಗಿತ್ತು. ಈಗ ಇದು ನೋಡಿ ನಮ್ಮ ಮನೆಗೆ ಹೋಗೋ ರೋಡು, ಸರ್ಕಲಿಂದ ಮುಂದೆ ಬಂದ್ಬಿಟ್ಟು ಮನೆಗೆ ಹೋಗೋ ರೋಡು. ಇದ್ರದ್ದು ಬಲಭಾಗದಲ್ಲಿ ಹಳೆ ಹಾಸ್ಪಿಟ್ಲ್ ಇದೆ, ಗೌರ್ಮೆಂಟ್ ಹಾಸ್ಪಿಟ್ಲು. ನಾನು ಅದನ್ನ ತೋರಿಸ್ತೀನಿ ಆಯಿತಾ. ಹೊಸ ಹಾಸ್ಪಿಟ್ಲು ಎಡ್ಬೆಟ್ಟ ಹತ್ರ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ, ನೀವು ಅದನ್ನ ನೋಡಿ. ಇದು ನಮ್ಮ ಮನೆ ಪಕ್ಕದಲ್ಲಿರೋ ಮಂಟೇಸ್ವಾಮಿ ದೇವಸ್ಥಾನ.